ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel Shobha's life creative Kannada ಚಾನಲ್ಗೆ ಎಲ್ಲರಿಗೂ ಕೂಡ ಆದರದ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಈಗ ಪಿತೃಪಕ್ಷ ನಡೀತಾ ಇರೋದ್ರಿಂದ ಈ ಒಂದು ಕೆಲಸವನ್ನು ಮಾಡಿದರೆ ನಿಮಗೆ ಪಿತೃಪಕ್ಷ ಏನು ಮಾಡ್ಬೋದು, ಅದು ಆಗಲಿಲ್ಲ ಅಂದರೂ ಕೂಡ ಇದಕ್ಕೆ ಸರಿಸಮಾನವಾದಂಥ ಒಂದು ಕೆಲಸ ಅಂತ ಹೇಳ್ಬಹುದು. ಆ ಕೆಲಸ ಏನು ಅಂತ ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ ಅನ್ನೋದು ಆನ್ ಮಾಡ್ಕೊಳ್ಳಿ. ಸೊ ಯಾವುದೇ ಹೊಸ ವಿಡಿಯೋ ನಾವು ಹಾಕಿದರೂ ಕೂಡ ತಪ್ಪದೇ ನೋಟಿಫಿಕೇಷನ್ ಬಂದು ನೀವು ತಪ್ಪದೇ ಯಾವುದು ಕೂಡ ವಿಡಿಯೋ ಮಿಸ್ ಆಗದೆ ಎಲ್ಲ ಕೂಡ ನೀವು ನೋಡ್ತೀರಾ. ಹಾಗಿದ್ರೆ ಬನ್ನಿ ಯಾವುದು ಏನು ಅಂತಂದ್ಬಿಟ್ಟು ಹೇಳ್ತೀನಿ. ಸೊ ಮೊದಲಿಗೆ ಹಸುವಿನ ಮಹತ್ವವನ್ನು ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಸುಗಳಿಗೆ ಒಂದು ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳು, ಹಾಗೆಯೇ ಇದು ತುಂಬಾ ವಿಶೇಷವಾದ ಒಂದು ಪಾತ್ರವನ್ನು ಕೂಡ ವಹಿಸುತ್ತವೆ ಒಂದು ನಮ್ಮ ಒಂದು ಹಿಂದೂ ಹಿಂದೂ ಸಂಪ್ರದಾಯದಲ್ಲಿ. ಇದರ ಮಹತ್ವ ಮತ್ತು ಇದರ ಉಪಯೋಗಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಧಾರ್ಮಿಕ ಮನ್ನಣೆಯನ್ನು ಕೂಡ ತಿಳಿದುಕೊಳ್ಳೋಣ. ಹಸುವು ಧಾರ್ಮಿಕ ಮತ್ತು ಆರ್ಥಿಕ ಮತ್ತು ಪೌಷ್ಟಿಕಾಂಶದ ದೃಷ್ಟಿಯಿಂದ ಮಹತ್ವದ ಪ್ರಾಣಿಯಾಗಿದೆ. ಹಿಂದೂ ಧರ್ಮದಲ್ಲಿ ಗೋವುಗಳನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅವುಗಳ ಉತ್ಪನ್ನಗಳಾದ ಹಾಲು, ಮೊಸರು, ತುಪ್ಪ, ಸಗಣಿ, ಮೂತ್ರ ಇತ್ಯಾದಿಗಳು ಪೂಜೆ ಮತ್ತು ಆಯುರ್ವೇದದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಸುಗಳ ಉತ್ಪನ್ನಗಳು ಕೃಷಿಯಲ್ಲಿ ರಸಗೊಬ್ಬರ, ಕೀಟನಾಶಕವಾಗಿ ಬಳಕೆಯಾಗುತ್ತದೆ ಮತ್ತು ಜೀವಸತ್ವಗಳಿಂದ ಸಮೃದ್ಧವಾಗಿ ಇವುಗಳು ಇರುತ್ತವೆ. ಹಾಗೆ ಹಾಲನ್ನು ಮಾನವರು ಪ್ರಮುಖ ಪೋಷಕಾಂಶಗಳನ್ನಾಗಿ ಇವುಗಳನ್ನು ಮಕ್ಕಳಿಗೆ ಸ ನಮ್ಮ ಸಂಸಾರದಲ್ಲಿ, ಕುಟುಂಬದಲ್ಲಿ ಇವುಗಳನ್ನು ಸೇವಿಸುತ್ತೇವೆ. ಹಿಂದೂ ಸಂಸ್ಕೃತಿಯಲ್ಲಿ ಹಸುವನ್ನು ಗೋಮಾತೆ ಅಥವಾ ಗೋವು ಎಂದು ಪೂಜಿಸಲಾಗುತ್ತದೆ. ಇದು ಸೃಷ್ಟಿಯ ತಾಯಿ ಮತ್ತು ದೈವಿಕ ಜೀವಿ ಎಂದು ನಂಬಲಾಗಿದೆ. ಇನ್ನು ನಮ್ಮ ಕಲಿಯುಗದ ಒಂದು ದೇವರಾದ ವೆಂಕಟೇಶ್ವರನನ್ನು ಗೋವಿಂದ ಅಂತ ಕೂಡ ಕರೀತಾರೆ. ಹಾಗೆಯೇ ಕೃಷ್ಣ ಬಂದು ನಮ್ಮ ಈ ಗೋವುಗಳನ್ನು ಮೇಯಿಸುವುದರಿಂದ ಗೋಪಾಲ ಅಂತ ಕೂಡ ಕರೀತಾರೆ. ಗೋ ಗೋ ಅಂದರೆ ಗೋವನ್ನು ಪಾಲಿಸುವವನು ಗೋಪಾಲ ಅಂತ ಕೂಡ ಕರೀತಾರೆ. ಹಾಗೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಗೋವಿಗೆ ಅತಿ ದೊಡ್ಡವಾದಂತಹ ಒಂದು ಮಹತ್ವವಾದ ಒಂದು ಪೂಜನೀಯವಾದಂತಹ ಮಹತ್ವವನ್ನು ಒಳಗೊಂಡಿದೆ. ಇನ್ನು ಇನ್ನೊಂದು ಏನಪ್ಪ ವಿಶೇಷ ಅಂದರೆ, ಗೋವುಗಳಿಗೆ ನಾವು ಮನುಷ್ಯರು ಆಹಾರ ನೀಡುವುದು ಆಧ್ಯಾತ್ಮಿಕ ಅರ್ಹತೆಯನ್ನು ಗಳಿಸುವ ಮಾರ್ಗವೆಂದು ಕೂಡ ಪರಿಗಣಿಸಲಾಗುತ್ತದೆ. ಇನ್ನು ಪಂಚಗವ್ಯ ಅಂದರೆ ಹಸುವಿನ ಹಾಲು, ಮೊಸರು, ಬೆಣ್ಣೆ, ಗಂಜಲ ಮತ್ತು ಸಗಣಿ, ಈ ಐದು ಉತ್ಪನ್ನಗಳನ್ನು ಪಂಚಗವ್ಯ ಎಂದು ಕರೆಯುತ್ತಾರೆ. ಇದನ್ನು ಶುದ್ಧೀಕರಣ ಮತ್ತು ಪ್ರಾಯಶ್ಚಿತ್ತ ವಿಧಿಗಳಲ್ಲಿ ಬಳಸಲಾಗುತ್ತದೆ. ಇನ್ನು ಸಗಣಿ ವಿಷಯದಲ್ಲಿ ಬಂದು ಬರೋದಾದರೆ ಇದನ್ನು ಧಾರ್ಮಿಕ ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ಸಗಣಿಯನ್ನು ಹಸುವಿನ ಕೇಕ್ಗಳಾಗಿ ಮಾಡಿ ಇಂಧನವಾಗಿ ಸುಡಲಾಗುತ್ತದೆ. ಅಂದರೆ ಒಲೆ ಕೂಡ ಉರಿಸ್ತಾ ಇದ್ರು. ಹಾಗಾಗಿ ಒಂದು ಸೊ ಗೋವುಗಳನ್ನು ಕೂಡ ನಾವು ಯಾವುದೇ ಒಂದು ಮನೆ ಗೃಹ ಪ್ರವೇಶ ಆಗಲಿ, ಯಾವುದೇ ಒಂದು ಶುಭ ಕಾರ್ಯ ಆಗಲಿ, ಯಾವುದೇ ಒಂದು ಕಾರ್ಯಗಳಲ್ಲಾಗಲಿ ಗೋವಿಗೊಂದು ಪೂಜೆ ಕೂಡ ನಾವು ಮಾಡ್ತೇವೆ. ವಿಶೇಷವಾಗಿ ಮನೆ ಗೃಹ ಪ್ರವೇಶ ಇರುವಾಗ ಗೋಮಾತೆಯನ್ನು ಕೂಡ ಮನೆಗೆ ಕರೆದುಕೊಂಡು ಬಂದು ಅದಕ್ಕೆ ಕೂಡ ಪೂಜೆ ಮಾಡಿ ನಾವು ಒಂದು ಮನೆಯೊಳಗೆ ಕೂಡ ಕರೆದುಕೊಂಡು ಬರ್ತೀವಿ. ಹಿಂದೂ ಧರ್ಮದಲ್ಲಿ ತಾಯಿ ದೈವತ್ವ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಹಸುಗಳನ್ನು ಪೂಜಿಸುವುದರಿಂದ ಆಶೀರ್ವಾದ, ಆಧ್ಯಾತ್ಮಿಕ ಅರ್ಹತೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಹಸುಗಳ ಉತ್ಪನ್ನಗಳಾದ ಹಾಲು, ಸಗಣಿ, ತುಪ್ಪ ಮೊದಲಾದವುಗಳನ್ನು ಧಾರ್ಮಿಕ ಆಚರಣೆ, ಶುದ್ಧೀಕರಣ ಚಿಕಿತ್ಸೆಗಳಲ್ಲಿ ಬಳಸಲಾಗುತ್ತದೆ ಎಂದು ಈ ಹಿಂದೆ ಕೂಡ ನಾನು ಹೇಳಿದ್ದೆ. ಇದರಿಂದ ಗೋವುಗಳನ್ನು ಪೂಜಿಸುವುದರಿಂದ ದುಷ್ಟ ಕಣ್ಣುಗಳು ದೂರವಾಗುತ್ತವೆ, ಗ್ರಹ ದೋಷಗಳು ನಿವಾರಣೆಯಾಗುತ್ತದೆ ಮತ್ತು ಸಂತೋಷ ಕೂಡ ಲಭಿಸುತ್ತದೆ. ಇನ್ನು ದೈವತ್ವದ ಸಂಕೇತ ಅನ್ನೋದಾದರೆ ಹಸುಗಳನ್ನು ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳ ತಾಯಿ ಎಂದು ಕೂಡ ಹೇಳುತ್ತಾರೆ. ಎಲ್ಲ ಐಶ್ವರ್ಯಗಳ ಆಶ್ರಯವೆಂದು ಕೂಡ ನಂಬಲಾಗುತ್ತದೆ. ಹಸುವು ಎಲ್ಲ ಜೀವಿಗಳ ತಾಯಿಯಾಗಿದ್ದು ಮಾತೃತ್ವ ಮತ್ತು ಭೂಮಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಸೊ ದಾ ಗೋಮಾತೆ ಅಂದ್ರೇ ಹಾಗೆ ಎಲ್ಲ ದೇವರುಗಳು ಈ ಒಂದು ಹಸುವಿನಲ್ಲಿ ಕೂಡಿರೋದ್ರಿಂದ ಈ ಒಂದೇ ಗೋವನ್ನು ಕೂಡ ನಾವು ಪೂಜೆ ಮಾಡೋದ್ರಿಂದ ಅನೇಕ ಒಂದು ಆಧ್ಯಾತ್ಮಿಕ ಒಂದು ನಮಗೆ ಲಾಭಗಳು ಹಾಗೆಯೇ ಪುಣ್ಯ ಕೂಡ ನಮಗೆ ಸಿಗತ್ತೆ. ಇನ್ನು ಹಸುವಿನ ಕಣ್ಣಿನಲ್ಲಿ ಸೂರ್ಯ ಮತ್ತು ಚಂದ್ರ ದೇವತೆಗಳು ವಾಸಿಸುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಹಸು ನಿಂತು ಶಾಂತಿಯುತವಾಗಿ ಉಸಿರಾಡುವ ಸ್ಥಳದಲ್ಲಿ ವಾಸ್ತುದೋಷಗಳನ್ನು ತೆಗೆದುಹಾಕಲಾಗುತ್ತದೆ ಎಂಬುವ ನಂಬಿಕೆ ಕೂಡ ಇದೆ. ಗೋಮಾತೆಯು ಯಾವ ಸ್ಥಳದಲ್ಲಿ ಉಸಿರಾಡಲು ಆರಂಭಿಸುತ್ತಾಳೋ, ಆಕೆ ಉಸಿರಾಟದ ಯಾವ ಸ್ಥಳದಲ್ಲಿ ಸಂತೋಷವಿರುತ್ತದೆಯೋ ಆ ಸ್ಥಳದಲ್ಲಿ ಹೂವಿನ ಮಳೆಯನ್ನೇ ಸುರಿಸುತ್ತಾರೆ. ಅಂತಹ ಮನೆಯಲ್ಲಿ ಲಕ್ಷ್ಮೀ ದೇವಿಯು ವಾಸಿಸಲು ಪ್ರಾರಂಭಿಸುತ್ತಾಳೆ ಎಂದು ಪರಿಗಣಿಸಲಾಗುತ್ತದೆ. ಕೆಲವರು ಹಸುವಿನ ಕುತ್ತಿಗೆಗೆ ಗಂಟೆಯನ್ನು ಕೂಡ ಕಟ್ಟಿರುತ್ತಾರೆ. ಈ ಗಂಟೆ ಶಬ್ದವು ಹಸುವಿಗೆ ಆರತಿ ಮಾಡಿದಂತಿರುತ್ತದೆ. ಇನ್ನು ಬನ್ನಿ, ಹಾಗಿದ್ರೆ ಈ ಒಂದು ಪಿತೃಪಕ್ಷದ ದಿನಗಳು ಅಂದರೆ ಪಿತೃಪಕ್ಷದ ದಿನಗಳೇನಿದೆ ಇಪ್ಪತ್ತೊಂದರವರೆಗೂ ಯಾವ ದಿನ ನಿಮಗೆ ಸಮಯ ಸಿಕ್ಕರೂ ಕೂಡ ಈ ಒಂದು ವಸ್ತು ಅಥವಾ ಈ ಒಂದು ವಸ್ತುಗಳನ್ನು ನೀವು ಹಸುವಿಗೆ ತಿನ್ನಿಸೋದಾದರೆ ಅಥವಾ ದಾನ ಮಾಡೋದಾದರೆ, ಅದಕ್ಕೆ ತಿನ್ನೋದಕ್ಕೆ ಕೊಡೋದಾದರೆ ನಿಮಗೆ ತುಂಬಾ ಒಂದು ಪಿತೃದೋಷ ನಿವಾರಣೆ ಬೇಗ ತ್ವರಿತಗತಿಯಲ್ಲಿ ನಿಮಗೆ ಆಗುತ್ತದೆ. ಸೊ ಅದು ಯಾವುದು ಅಂತ ಹೇಳ್ತೀನಿ.
ಸೊ ನೀವು ಹಸುವಿಗೆ ಏನು ಕೊಡ್ತೀರಲ್ವ, ಅದಕ್ಕಿಂತ ಮುಂಚೆ ವೃಷಕಪಿ ಅಂತ ಈ ಒಂದು ವರ್ಡನ್ನು ಹೇಳ್ಕೊಳ್ಳಿ. ವೃಷಕಪಿ ಇದಕ್ಕೆ ಹಸುವಿಗೆ ಏನು ಕೊಟ್ಟರೆ ನಿಮಗೆ ಒಂದು ಪಿತೃದೋಷ ನಿವಾರಣೆ ಆಗುತ್ತೆ ಅಂದರೆ ರೊಟ್ಟಿ ರೊಟ್ಟಿ ಮತ್ತು ಅದರ ಮೇಲೆ ಸಕ್ಕರೆ ಅಥವಾ ಬೆಲ್ಲ ಹಾಕಿ, ಅಥವಾ ಅಕ್ಕಿ ಮತ್ತು ಅಕ್ಕಿ ಅಥವಾ ಪಾಯಸ ಯಾವುದಾದ್ರೂ ಹಾಕಿ ಹಸುವಿಗೆ ನೀವು ಕೊಟ್ಟರೆ ನಿಮ್ಮ ಪಿತೃಪಕ್ಷದ ಯಾವುದೇ ಒಂತಹ ಯಾವುದೇ ಆದಂತಹ ಒಂದು ದೋಷವಿದ್ದಲ್ಲಿ ಇದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತದೆ. ಈ ಒಂದು ವಸ್ತುವನ್ನು ದಾನ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮ ವಾಸ್ತುದೋಷ ಅಥವಾ ಪಿತೃದೋಷ ಏನಿದೆ ಅಲ್ವಾ, ಅದು ನಿವಾರಣೆ ಆಗುತ್ತೆ. ಸೊ ನೀವು ಪಿತೃಪಕ್ಷ ಮಾಡದಿದ್ದರೂ ಕೂಡ ಈ ಒಂದು ಸ ಕೆಲಸ ಮಾಡಿದರೆ ಸಾಕು, ನಿಮಗೆ ಪಿತೃಪಕ್ಷದ ಯಾವುದೇ ಆದಂತಹ ಒಂದು ದೋಷ ಆಗಲಿ ನಿಮಗೆ ಬರೋದಿಲ್ಲ. ಸೊ ಇಷ್ಟು ಇವತ್ತಿನ ಒಂದು ಮಾಹಿತಿ. ಗೋವಿನ ಮಹತ್ವ ಎಲ್ಲ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅದರೊಂದಿಗೆ ನಮ್ಗೆ ಏನೇನೆಲ್ಲ ಉಪಯೋಗ ಆಗಿದೆ, ಆಧ್ಯಾತ್ಮಿಕವಾಗಿ ಯಾವ ಥರ ಉಪಯೋಗ ಆಗುತ್ತೆ ಎಲ್ಲ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ಖಂಡಿತವಾಗ್ಲೂ ಇನ್ನೊಬ್ಬರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಈ ಒಂದು ಲಾಭ ಏನಿದೆ, ಪಿತೃದೋಷದ ಒಂದು ಲಾ ಪಿತೃದೋಷದ ನಿವಾರಣೆಗೆ ಏನು ಲಾಭ ಮಾಡ್ತೀರಲ್ವ, ಅದು ಕೂಡ ನಿಮಗೆ ಆ್ಯಡ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನು ನೀವು ಶೇರ್ ಮಾಡಿ, ನಿಮಗೂ ಕೂಡ ಅನುಕೂಲಕರವಾಗಿರಲಿ. ಸೊ ಈ ಒಂದು ವಿಡಿಯೋ ನೋಡಿದರೆ ನೀವು ಜೈ ಗೋಮಾತಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಅಥವಾ ಜೈ ಗೋಪಾಲ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟ್ವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡೋದನ್ನು ಮರಿಬೇಡಿ. Thank you.